ಎಲ್ರಿಗೂ ನಮಸ್ಕಾರ. ನಮ್ಮ ವಿಶ್ವಕರ್ಮ ಕುಲಬಾಂಧವರಿಗೂ ಕುಲಬಾಂಧವರು ಎಲ್ಲರೂ ಸೇರಿ ಈ ದಿನ ಮೋಹನ್ ಕುಮಾರ್ ಅಧ್ಯಕ್ಷತೆ ಹಾಗೂ ಅವರ ಸಹಚರರೆಲ್ಲರೂ ಸೇರಿ ಮೊದಲನೇ ಬಾರಿಗೆ ಮಾನೆ ಆನೆ ಅಂಬಾರಿನ ಕರೆಸಿ ವಿಜೃಂಭಣೆಯಿಂದ ನಮ್ಮ ವಿಶ್ವಕರ್ಮ ಕುಲಬಾಂಧವ್ರಿಗೆ ಎಲ್ರಿಗೂ ಒಂದು ಒಳ್ಳೆ ಹೆಸರು ಕೊಟ್ಟಿದ್ದಾರೆ. ಹಾಗೂ ಇದು ಈ ರೀತಿಯಾಗಿ ನಮ್ಗೆ ಎಲ್ರಿಗೂ ಸಹಕಾರ ಮತ್ತೆ ಎಲ್ಲಾ ಸಮಾಜದವರು ಸಹಕಾರ ಕೊಟ್ಟಿದ್ದಾರೆ. ಇದೇ ರೀತಿ ಬೇರೆಯವ್ರಿಗೂ ಸಹಕಾರ ಕೊಟ್ಟು ನಾವು ನಮ್ಮ ಸನಾತನ ಧರ್ಮನ ಮುಂದೆ ತಂದು ಉಳಿಸ್ಬೇಕು ಅನ್ನೋದನ್ನು ಎಲ್ರಿಗೂ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಈ ದಿನ ನಮ್ಗೆ ತುಂಬಾ ಸಂತೋಷ ಆಗಿದೆ. ಹಾಗೂ ಬಾಲರಾಮನ್ ಮಾಡದಂತ ಯೋಗಿರೇ ಅರುಣ್ ರಾಜ್ ಅವ್ರನ್ನು ಕೂಡ ಕರೆಸಿದ್ರು. ಹಾಗೂ ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳನ್ನ ಕರೆಸಿ ಅವ್ರಿಗೆಲ್ಲ ಸನ್ಮಾನ ಮಾಡಿ ನಮ್ಮ ಕುಲನ ತುಂಬಾ ಮುಂದೆ ತಂದಿದ್ದಾರೆ. ಇದಕ್ಕೆ ನಮ್ಗೆ ಹೆಚ್ಚಿನ ಸಂತೋಷ ಆಗ್ತಾ ಇದೆ. ಹಾಗೂ ನಮ್ಮ ಕುಲ ಬಾಂಧವರು ಎಲ್ಲರೂ ಇದೇ ರೀತಿ ಮುಂದೆ ಬರಬೇಕು, ಇನ್ನೂ ಹೆಚ್ಚಿನ ಕಾರ್ಯಕ್ರಮನ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರುಗಳಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಎಲ್ಲ ನಮ್ಮ ಸಹಚರಗಳಲ್ಲೂ ಇದೇ ಒಗ್ಗಟ್ಟು ಮತ್ತೆ ಸಾಮರಸ್ಯ ಇರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ತಾಲೂಕು ವಿಶ್ವಕರ್ಮ ಸಮಾಜದ ಅಭಿವೃದ್ಧಿ ಸಮಿತಿ ವತಿಯಿಂದ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಈಗ. ಆಮೇಲೆ ಇಲ್ಲಿ ತುಂಬಾ ಗಣ್ಯ ಇಬ್ರು ಗಣ್ಯ ವ್ಯಕ್ತಿಗಳನ್ನ ಸನ್ಮಾನ ಮಾಡಿದ್ರು. ಅವ್ರು ಯಾರಂದ್ರೆ ನಟರಾಜ್ ಶೆಟ್ರು ಮತ್ತೆ ಡಾಕ್ಟರ್ ನಟರಾಜ್ ಶೆಟ್ರು ಮತ್ತೆ ಇದು ಅರುಣ್ ಯೋಗಿರಾಜ್ ಅವರ. ಅವ್ರು ಬರೋದಕ್ಕೆ ಕಾರಣ ಅವ್ರ ತಾಯಿಯವ್ರಿಗೆ ಸನ್ಮಾನ ಮಾಡ್ಕೊಂಡು ಮಾಡ್ ಹಮ್ಮಿಕೊಂಡಿದ್ವಿ. ತುಂಬಾ ಚೆನ್ನಾಗಿ ಮೂಡ್ಬಂತು. ಇದೇ ತರ ಇನ್ನು ಮುಂದೆ ಇನ್ನೂ ಹೆಚ್ಚಿಗೆ ಕಾರ್ಯಕ್ರಮನ ಹಮ್ಮಿಕೊಂತೀವಿ. ಮತ್ತೆ ಈ ಎಲ್ಲಾ ಮಹಿಳೆಯರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ಎಲ್ಲ ಮಹಿಳೆಯರು ಸಖತ್
ಮತ್ತೆ ಇದೇ ಮೊದಲ ಬಾರಿಗೆ ಕುಣಿಗಲಲ್ಲಿ ಆನೆ ಅಂಬಾರಿ ಉತ್ಸವನ ಹಮ್ಮಿಕೊಂಡಿದ್ದು ಇಡೀ ಕುಣಿಗಲ್ಗೆ ಒಂದು ಸಂತೋಷದ ವಿಷಯ ಆಗಿದೆ.
ಮಿನಿ ದಸರಾ ನೋಡ್ದಂಗ ಆಯ್ತೈತೆ ಕುಣಿಗಲಲ್ಲಿ.
ಇದು ಇದು ತುಂಬಾ ನಾವ್ ಯಾವಾಗ್ಲೂ ಮೈಸೂರು ದಸರಾ ನೋಡಕ್ ಹೋಗ್ತಿದ್ವಿ, ಆದ್ರೂ ಬಿಟ್ಬಿಟ್ಟು ಇವಾಗ ಕುಣಿಗಲಲ್ಲಿ ದಸರಾ ನೋಡ್ತಾ ಇದೀವಿ ಅಂತ ತುಂಬಾ ಖುಷಿ ಆಗ್ತೈತೆ.
ಮಿನಿ ದಸರಾ ನೋಡ್ದಂಗ ಆಗ್ತೈತೆ.
ಎಲ್ಲಾರ್ಗು ಇಲ್ಲಿರೋ ಎಲ್ಲ ಸ ಇವ್ರಿಗೆಲ್ಲ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ತಾಲೂಕು ವಿಶ್ವಕರ್ಮ ಸಮಾಜದ ವತಿಯಿಂದ ಇವತ್ತು ಮೂವತ್ತ್ಮೂರನೇ ವರ್ಷದ್ದು ದೀಪಾಂಬುದಿ Kalikamba ಅಮ್ಮನವ್ರದ್ದು ಆನೆ ಮೆರವಣಿಗೆ, ಆನೆ ಅಂಬಾರಿ ಉತ್ಸವ ಮೊದಲನೇ ಬಾರಿಗೆ ನಮ್ಮ ಒಂದು ಕುಣಿಗಲ್ ತಾಲೂಕಿನಲ್ಲಿ ಇವತ್ತು ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲ ಸಮಾಜದವರು ಇದೇ ಥರ ಸಹಕಾರ ಕೊಟ್ಟು ಇನ್ನೂ ಹೆಚ್ಚಿನದಾಗಿ ಇಂಥ ಕಾರ್ಯಕ್ರಮಗಳು ನಡಿಬೇಕು ಕುಣಿಗಲಲ್ಲಿ. ಅದಕ್ಕೆ ಎಲ್ಲರದ್ದು ಸಹಕಾರ ಬಯಸ್ತೀನಿ.
ತಾಲೂಕು Vishwakarma ಸಮಿತಿಯ ವತಿಯಿಂದ ಈ ದಿವಸ ಹುಲಿಯೂರು ದುರ್ಗ ಶ್ರೀ ದೀಪಾಂಬುದಿ Kalikamba ದೇವಿಯವರ ಮೂವತ್ತ್ಮೂರನೇ ವರ್ಷದ ಪಂಚಾಮೃತ ಅಭಿಷೇಕ ಮತ್ತು ವಿವಿಧ ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದು. ಅದೇ ರೀತಿ ಶ್ರೀ ತಾಯಿಯ ಒಂದು ಮೆರವಣಿಗೆ ಏನಿದೆ ಅದು ಆನೆಯ ಮೂಲಕ ಈ ದಿವಸ Vishwakarma ಸಮಾಜದ ಬಾಂಧವರು ಮತ್ತು ಕುಣಿಗಲ್ ಪಟ್ಟಣದ ಮತ್ತು ತಾಲೂಕಿನಾದ್ಯಂತ ಸಮಸ್ತ ನಾಗರಿಕರು ನಮ್ಮ ಕಾ ನಮ್ಮ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಇವತ್ತು ಯಶಸ್ವಿಯಾಗಿ ನಡೆಸ್ಕೊಡ್ಲಿಕ್ಕೆ ಅವ್ರ ಸಹಕಾರನೂ ತುಂಬ ಇದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ Vishwakarma ಸಮಾಜದ ಒಂದು ವಿವಿಧ ಕಾರ್ಯಕ್ರಮಗಳನ್ನು ತಾಲೂಕಿನಾದ್ಯಂತ ಮಾಡಬೇಕು ಅನ್ನೋದೊಂದು ಭಾವನೆ ಇದೆ. ಅದೇ ರೀತಿ ತಮ್ಮ ಸಹಕಾರ ಪ್ರೋತ್ಸಾಹ ನಮ್ಮ ಸಂಘದ ಮೇಲೆ ಇರಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ಕುಣಿಗಲ್ನಲ್ಲಿ ಬಹಳ ಅದ್ದೂರಿಯಾಗಿ ಮೂವತ್ತ್ ಮೂರನೇ ವರ್ಷದ ಶ್ರೀ ದೀಪಾಂಬುದಿ Kalikamba ಅಮ್ಮನವರ ಒಂದು ಪೂಜಾ ಕಾರ್ಯಕ್ರಮ ನೆರವೇರಿದ್ವಿ. ಕುಣಿಗಲ್ ಒಂದ್ ರೀತಿಯಲ್ಲಿ ಐತಿಹಾಸಿಕವಾಗಿ ಪೌರಾಣಿಕವಾಗಿ ವಿಶೇಷವಾಗಿರುವಂಥದ್ದು. ಯಾಕೆಂದ್ರೆ ಕುಣಿಗಲ್ ತಾಲೂಕಿನಲ್ಲಿ ಶ್ರೀ ಕಾಳಿಕಾದೇವಿ ಅಮ್ಮನವರು ನೆಲೆಸಿದ್ದಾರೆ. ಅದೇ ರೀತಿ ಸಿದ್ಧಪುರುಷ ಸಿದ್ಧಲಿಂಗೇಶ್ವರ ಸ್ವಾಮಿಯವರು ಕೂಡ ನೆಲೆಸಿದ್ದಾರೆ. ಹಾಗಾಗಿ ಕುಣಿಗಲ್ ತಾಲೂಕು ಒಂದು ವಿಶ್ವ ಪ್ರಸಿದ್ಧ ಸ್ಥಳವಾಗೂ ಕೂಡ ಇದೆ. ಅದೇ ರೀತಿಯಲ್ಲಿ ಇವತ್ತು ಒಂದು ಕಾರ್ಯಕ್ರಮವನ್ನ, ಅಂದ್ರೆ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸ್ತೋ ನಾವು. ಈ ಕಾರ್ಯಕ್ರಮಕ್ಕೆ ಆ ನಾವು ವಿಶೇಷವಾದ ಒಂದು ಅತಿಥಿಯನ್ನ ಕರೆಸಿದ್ವಿ, ಇಬ್ರು ಅತಿಥಿಗಳನ್ನ ಕರೆಸಿದ್ದು. ಮುಖ್ಯವಾಗಿ ಅಯೋಧ್ಯೆಯಲ್ಲಿ ಏನು ಬಾಲ ರಾಮ ಮಂದಿರ ನಿರ್ಮಾಣ ಆಗಿದೆ, ಆ ಬಾಲ ರಾಮನ ವಿಗ್ರಹವನ್ನ ಶ್ರೀಯುತ ಅರುಣ್ ಯೋಗಿಯವರು, ಅರುಣ್ ಯೋಗಿರಾಜ್ ಅವರು ಆ ಕೆತ್ತಿದ್ದಾರೆ. ಅವರು ಕರ್ನಾಟಕದ ಏನು ಭಾರತ, ಉತ್ತರ ಭಾರತ, ದಕ್ಷಿಣ ಭಾರತ ಕೊಂಡಿಯಾಗಿ ಆ ಒಂದು ಕೆಲಸವನ್ನ ಮಾಡಿದ್ದಾರೆ ಅವರು. ಅವರು ನಮ್ಮ ಕರ್ನಾಟಕದವರು, ಅದರಲ್ಲೂ ಕೂಡ Vishwakarma ಜನಾಂಗಕ್ಕೆ ಸೇರಿದವರು. ಈ ತರ ಅನೇಕ ಶಿಲ್ಪಿಗಳಿರ್ಬೋದು, ಅನೇಕ ಕುಶಲ ಕರ್ಮಿಗಳು ನಮ್ಮ ಜನಾಂಗದಲ್ಲಿದ್ದಾರೆ. ಹಾಗಾಗಿ ಈ ದೇಶದ ಬೆನ್ನೆಲುಬು ಅಂತ ಅಂದ್ರೆ ರೈತ ಇರ್ಬೋದು. ಅದೇ ರೀತಿ ಈ Vishwakarma ಜನಾಂಗ ಇಡೀ ದೇಶಕ್ಕೇನೆ, ಇಡೀ ರೈತರಿಗೆ, ಇಡೀ ಸಮಾಜಕ್ಕೇನೆ ಕೂಡ ಒಂದು ಬೆನ್ನೆಲುಬಾಗಿ ನಿಂತಿದೆ. ಸಮಾಜದ ಅಭಿವೃದ್ಧಿಗೆ, ಸಾಂಸ್ಕೃತಿಕ ಪರಂಪರೆಯನ್ನು ಎತ್ತಿ ಹಿಡಿಯಲಿಕ್ಕೆ ಇದೊಂದು ಆ ಈ Vishwakarma ಸಮಾಜ ಬೆಂಬಲವಾಗಿ ನಿಂತಿದೆ. ಈ Vishwakarma ಸಮಾಜ ಯಾವುದೇ ಒಂದು ಕಾರ್ಯಕ್ರಮ ಆಚರಣೆ ಮಾಡಿದ್ರೆ ವಿಶ್ವಕರ್ಮರು ಮಾತ್ರ ಸೇರ್ಕೊಳ್ಳಲ್ಲ, ಎಲ್ಲ ಸಮಾಜದವರು ಕೂಡ ಈ ಸಮಾಜದಲ್ಲಿ ಸೇರ್ಕೊಳ್ತಾರೆ. ಎಲ್ಲರೂ ಕೂಡ ಪ್ರೀತಿಸುವಂತ ಒಂದು ವಿಶೇಷವಾದ ಒಂದು ಜನಾಂಗನೇ Vishwakarma ಜನಾಂಗ. ಹಾಗಾಗಿ ಇಡೀ Vishwakarma ಜನಾಂಗಕ್ಕೆ ಅಪಾರ ಬಲ ಬೆಂಬಲ ಸಿಕ್ಕಿದೆ. ನೀವು ಹಿಂದ್ಗಡೆ ನೋಡ್ತಾ ಇದ್ದೀರಾ ಆನೆ ಅಂಬಾರಿ. ಇಲ್ಲಿ Vishwakarma ಜನಾಂಗದವ್ರು ಮಾತ್ರ ಇಲ್ಲ, ಎಲ್ಲಾ ಜನಾಂಗದವರು ಕೂಡ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮ ನೆರವೇರಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ನಾನು ಸಂಘದ ವತಿಯಿಂದ ಎಲ್ಲ ಸಮಸ್ತ ನಮ್ಮ ಊರಿನ ಜನಾಂಗಕ್ಕೆ ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ ನಂದೆರಡು ಮಾತನ್ನು ಮುಕ್ತಾಯ ಮಾಡ್ತೀನಿ.
ಧ್ವನಿ ಜೋರಾಗಿರಲಿ.
ಹಿಂದಿನ ದಿನ ಮೂವತ್ತ್ಮೂರನೇ ವರ್ಷದ ಪಂಚಾಮೃತ ಅಭಿಷೇಕ ಮತ್ತು ಕಾಳಿಕಂ Kalikamba ದೇವ್ರಿಗೆ ಆ, ಹಮ್ಮಿಕೊಂಡಿದ್ವಿ. ವಿ- ಆ, ತಾಲೂಕು Vishwakarma ಸಮಾಜದ ಅಭಿವೃದ್ಧಿ ಸಮಿತಿ ವತಿಯಿಂದ ಆ, ಎ- ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಈಗ. ಆಮೇಲೆ ಇಲ್ಲಿ ಆ, ತುಂಬಾ ಗಣ್ಯ ಇಬ್ರು ಗಣ್ಯ ವ್ಯಕ್ತಿಗಳನ್ನ ಸನ್ಮಾನ ಮಾಡಿದ್ರು. ಅವರು ಯಾರಂದ್ರೆ ನಟರಾಜ್ ಶೆಟ್ರು ಮತ್ತೆ ಡಾಕ್ಟರ್ ನಟರಾಜ್ ಶೆಟ್ರು ಮತ್ತೆ ಇದು ಅ- ಅರುಣ್ ಯೋಗಿರಾಜ್ ಅವರ. ಅವ್ರು ಬರೋದಕ್ಕೆ ಕಾರಣ ಅವ್ರ ತಾಯಿಯವ್ರಿಗೆ ಆ, ಸನ್ಮಾನ ಮಾಡ್ಕೊಂಡು ಮಾಡ್ ಹಮ್ಮಿಕೊಂಡಿದ್ವಿ. ತುಂಬಾ ಚೆನ್ನಾಗಿ ಮೂಡ್ಬಂತು. ಇದೇ ತರ ಇನ್ನು ಮುಂದೆ ಇನ್ನೂ ಹೆಚ್ಚಿಗೆ ಆ, ಕಾರ್ಯಕ್ರಮನ ಹಮ್ಮಿಕೊಂತೀವಿ. ಮತ್ತೆ ಈಗ ಎಲ್ಲಾ ಮಹಿಳೆಯರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ಎಲ್ಲ ಮಹಿಳೆಯರು ಸಖತ್
ಮತ್ತೆ ಆ, ಇದೇ ಮೊದಲ ಬಾರಿಗೆ ಕುಣಿಗಲಲ್ಲಿ ಆನೆ ಅಂಬಾರಿ ಉತ್ಸವನ ಹಮ್ಮಿಕೊಂಡಿದ್ದು ಇಡೀ ಆ, ಕುಣಿಗಲ್ಗೆ ಒಂದು ಸಂತೋಷದ ವಿಷಯ ಆಗಿದೆ. ಇದು ಇದು ತುಂಬಾ ನಾವ್ ಯಾವಾಗ್ಲೂ ಮೈಸೂರು ದಸರಾ ನೋಡಕ್ ಹೋಗ್ತಿದ್ವಿ, ಆದ್ರೂ ಬಿಟ್ಬಿಟ್ಟು ಇವಾಗ ಕುಣಿಗಲಲ್ಲಿ ದಸರಾ ನೋಡ್ತಾ ಇದೀವಿ ಅಂತ ತುಂಬಾ ಖುಷಿ ಆಗ್ತೈತೆ ಎಲ್ಲಾರ್ಗು. ಇಲ್ಲಿ ಎಲ್ಲ ಎಲ್ಲ ಸ ಇವ್ರಿಗೆಲ್ಲ ಸ- ಧನ್ಯವಾದನ ಹೇಳಕ್ ಇಷ್ಟಪಡ್ತೀನಿ.
ಜೋರಾಗಿರ್ಲಿ ಧ್ವನಿ.
ಎಲ್ರಿಗೂ ನಮಸ್ಕಾರ. ನಮ್ಮ Vishwakarma ಕುಲ ಬಾಂಧವರಿಗೂ ಕುಲ ಬಾಂಧವರು ಎಲ್ಲರೂ ಸೇರಿ ಈ ದಿನ ಆ, ಮೋಹನ್ ಕುಮಾರ್ ಅಧ್ಯಕ್ಷತೆ ಹಾಗೂ ಅವರ ಸಹಚರರೆಲ್ಲರೂ ಸೇರಿ ಮೊದಲನೇ ಬಾರಿಗೆ ಮಾನೆ ಆನೆ ಅಂಬಾರಿನ ಕರೆಸಿ ವಿಜೃಂಭಣೆಯಿಂದ ನಮ್ಮ Vishwakarma ಕುಲ ಬಾಂಧವ್ರಿಗೆಲ್ರಿಗೂ ಒಂದು ಒಳ್ಳೆ ಹೆಸರು ಕೊಟ್ಟಿದ್ದಾರೆ. ಹಾಗೂ ಇದು ಈ ರೀತಿಯಾಗಿ ನಮ್ಗೆ ಎಲ್ರಿಗೂ ಸಹಕಾರ ಮತ್ತು ಎಲ್ಲ ಸಮಾಜದವರು ಸಹಕಾರ ಕೊಟ್ಟಿದ್ದಾರೆ. ಇದೇ ರೀತಿ ಬೇರೆಯವ್ರಿಗೂ ಸಹಕಾರ ಕೊಟ್ಟು ನಾವು ನಮ್ಮ ಸನಾತನ ಧರ್ಮನ ಮುಂದೆ ತಂದು ಉಳಿಸ್ಬೇಕು ಅನ್ನೋದನ್ನು ಎಲ್ರಿಗೂ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಈ ದಿನ ನಮ್ಗೆ ತುಂಬ ಸಂತೋಷ ಆಗಿದೆ. ಹಾಗೂ ಬಾಲರಾಮನ್ ಮಾಡದಂಥ ಯೋಗಿರೇ ಅರುಣ್ ರಾಜ್ ಅವ್ರನ್ನು ಕೂಡ ಕರೆಸಿದ್ರು. ಹಾಗೂ ಇನ್ನೂ ಅಂತ ಅನೇಕ ಗಣ್ಯ ವ್ಯಕ್ತಿಗಳನ್ನ ಕರೆಸಿ ಅವ್ರಿಗೆಲ್ಲ ಸನ್ಮಾನ ಮಾಡಿ ನಮ್ಮ ಕುಲನ ತುಂಬ ಮುಂದೆ ತಂದಿದ್ದಾರೆ. ಇದಕ್ಕೆ ನಮಗೆ ಹೆಚ್ಚಿನ ಸಂತೋಷ ಆಗ್ತಾ ಇದೆ. ಹಾಗೂ ನಮ್ಮ ಕುಲ ಬಾಂಧವರು ಎಲ್ಲರೂ ಇದೇ ರೀತಿ ಮುಂದೆ ಬರಬೇಕು, ಇನ್ನೂ ಹೆಚ್ಚಿನ ಕಾರ್ಯಕ್ರಮನ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರುಗಳಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಎಲ್ಲ ನಮ್ಮ ಸಹಚರಗಳಲ್ಲೂ ಇದೇ ಒಗ್ಗಟ್ಟು ಮತ್ತು ಸಾಮರಸ್ಯ ಇರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಕಾಳಿಕಾ Kalikamba ದೇವಿಯನ್ನ ಆ ಆನೆಯ ಮೇಲೆ ಕೂರಿಸಿ ಮೆರವಣಿಗೆ ಮಾಡ್ತಾ ಇದ್ದಾರೆ. ಕುಣಿಗಲ್ ಪಟ್ಟಣದ Vishwakarma ಎಲ್ಲ ಸಮಾಜದ ಬಂಧುಗಳು ಕೂಡ ಸೇರಿದ್ದಾರೆ. ಹಲವಾರು ಕಲಾ ತಂಡಗಳು ಭಾಗವಹಿಸಿದೆ. ಆನೆಯ ಮೇಲೆ ಅಂಬಾರಿಯನ್ನ ಕೂರಿಸಿ ಆ Kalikamba ದೇವಿಯನ್ನ ಮೆರವಣಿಗೆಯಲ್ಲಿ ಕರೆತರ್ತಾ ಇರುವಂತ ದೃಶ್ಯ ನಿಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ.